ಕಾಂಗ್ರೆಸ್ ಅಧ್ಯಕ್ಷರು 70
ಸ್ಪೀಕರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಮಾಡಿದ್ವಿ.
ಮತ್ತೆ ಇನ್ ಯಾವ ದಾಖಲೆ ನಾನು ಅವ್ರಿಗೆ ಉತ್ತರ ಕೊಡ್ಲಿ? ಯಾಕೆ ಹಾಕಿದ್ದಾರೆ? ನಾನೊಬ್ಬ ಕಾಂಗ್ರೆಸ್ ಈಗ ನಮ್ಮ MLA ಅವ್ರು ಬರೋ ಸಂಬಳನ ಕೊಡ್ತಾ ಇದ್ದಾರೆ. ಇವ್ರಿಗೆಲ್ಲ ನಾನು ಯಾವ
ಇವತ್ತು ಮಹಾತ್ಮ ಗಾಂಧೀಜಿಯವರು ಮುಖ್ಯಮಂತ್ರಿಗಳೇ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಸ್ವಾತಂತ್ರ್ಯ ಬಂದು ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಡೀತು.
ಧಿಕ್ಕಾರ ಧಿಕ್ಕಾರ, ಜಯವಾಗ್ಲಿ ಜಯವಾಗ್ಲಿ, ನ್ಯಾಷನಲ್ ಜಯವಾಗ್ಲಿ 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 ಜಯವಾಗ್ಲಿ. ಕಾಂಗ್ರೆಸ್ ಅಧ್ಯಕ್ಷರು 70
ಸ್ಪೀಕರ್ ಅವರ ಅಧ್ಯಕ್ಷತೆಯಲ್ಲಿ ನಾವು ಮಾಡಿದ್ವಿ.
ಮತ್ತೆ ಇನ್ ಯಾವ ದಾಖಲೆ ನಾನು ಅವ್ರಿಗೆ ಉತ್ತರ ಕೊಡ್ಲಿ? ಯಾಕೆ ಹಾಕಿದ್ದಾರೆ? ನಾನೊಬ್ಬ ಕಾಂಗ್ರೆಸ್ ಈಗ ನಮ್ಮ MLA ಅವ್ರು ಬರೋ ಸಂಬಳನ ಕೊಡ್ತಾ ಇದ್ದಾರೆ. ಇವ್ರಿಗೆಲ್ಲ ನಾನು ಯಾವ
ಇವತ್ತು ಮಹಾತ್ಮ ಗಾಂಧೀಜಿಯವರು ಮುಖ್ಯಮಂತ್ರಿಗಳೇ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಅಧ್ಯಕ್ಷ ಸ್ಥಾನವನ್ನು ವಹಿಸಿ ಸ್ವಾತಂತ್ರ್ಯ ಬಂದು ಅವರ ಮಾರ್ಗದರ್ಶನದಲ್ಲಿ ಇವತ್ತು ನಡೀತು.
ಧಿಕ್ಕಾರ ಧಿಕ್ಕಾರ, ಜಯವಾಗ್ಲಿ ಜಯವಾಗ್ಲಿ, ನ್ಯಾಷನಲ್ ಜಯವಾಗ್ಲಿ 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 ಜಯವಾಗ್ಲಿ.